ಇದ್ದರು ಮಳೆಯೇ ಬಂದರು ದುಡಿವನು ಎಂದು ನಗು ನಗುತ್ತ, ಇವ ರೈತ, ಇವ ರೈತ, ನಮ್ಮ ರೈತ ಅನ್ನದಾತ.
ರೈತರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಕಾರ್ಮಿಕ
ಕೇಂದ್ರ ಹಾಗೂ ರಾಜ್ಯ ಬಿಜೆಪಿ ಸರ್ಕಾರಗಳ ಜನವಿರೋಧಿ ಹಾಗೂ ರೈತ ವಿರೋಧಿ ಆಡಳಿತದ ವಿರುದ್ಧವಾಗಿ ದೇಶಾದ್ಯಂತ ಇಂದು ವಿವಿಧ ರೈತ ಸಂಘಟನೆಗಳು ಕರೆ ನೀಡಿದ್ದ ಭಾರತ್ ಬಂದ್ಗೆ ಗೌರಿಬಿದನೂರಿನ ಮಾಜಿ ಕೃಷಿ ಸಚಿವರು ಹಾಗೂ ಹಾಲಿ ಶಾಸಕರೂ ಆದಂತಹ ಎನ್ಎಚ್ ಶಿವಶಂಕರ ರೆಡ್ಡಿಯವರು ಸಹ ಬೆಂಬಲವನ್ನು ಸೂಚಿಸಿ ರೈತರ ಜೊತೆಯಲ್ಲಿ ಇಂದು ರಸ್ತೆಗಿಳಿದು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಕೇಂದ್ರ ಸರ್ಕಾರವು ಈ ಕೂಡಲೇ ರೈತ ವಿರೋಧಿ ಕೃಷಿ ಮಸೂದೆಯನ್ನು ಹಿಂಪಡೆಯಬೇಕು ಹಾಗೂ ರಾಜ್ಯ ಸರ್ಕಾರವು ನೂತನ ಭೂ ಸುಧಾರಣಾ ಕಾಯಿದೆಯನ್ನು ರದ್ದುಪಡಿಸಬೇಕು. ಸರ್ಕಾರಗಳು ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಬೇಕು, ಸರ್ವಾಧಿಕಾರಿಗಳಂತೆ ವರ್ತಿಸಬಾರದು. ರೈತರಿಗೆ ನಿಜವಾಗಿಯೂ ಸಹಾಯ ಮಾಡುವ ಹಂಬಲವಿದ್ದರೆ ತಾವು ಕೃಷಿ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಜಾರಿಗೆ ತಂದಿದ್ದಂತಹ ಕೃಷಿ ಕಣಜ ಯೋಜನೆಯನ್ನು ಸರಿಯಾಗಿ ರೈತರಿಗೆ ತಲುಪಿಸಲಿ ಎಂದು ಆಗ್ರಹಿಸಿದರು. ತಾವು ಎಂದಿಗೂ ಸಹ ರೈತರೊಡನೆ ಇದ್ದು ಈ ದೇಶದ ಅನ್ನದಾತನ ಅನ್ನವನ್ನು ಕಸಿಯಲು ಯಾವುದೇ ಕಾರಣಕ್ಕೂ ಸಹ ಯಾರಿಗೂ ಅವಕಾಶ ಮಾಡಿಕೊಡುವುದಿಲ್ಲ. ಹಾಗೂ ಇದೇ ಸಂದರ್ಭದಲ್ಲಿ ರೈತರು ಕರೆ ನೀಡಿದಂತಹ ಭಾರತ್ ಬಂದ್ಗೆ ಸ್ವಯಂ ಪ್ರೇರಿತರಾಗಿ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಭಾರತ್ ಬಂದ್ಗೆ ಬೆಂಬಲವನ್ನು ಸೂಚಿಸಿದಂತಹ ತಾಲೂಕಿನ ಎಲ್ಲ ವರ್ತಕರಿಗೂ ಹಾಗೂ ಹೋರಾಟದಲ್ಲಿ ಭಾಗವಹಿಸಿದಂತಹ ಎಲ್ಲ ಅಭಿಮಾನಿಗಳಿಗೆ ಹಾಗೂ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಹಾಗೂ ವಿವಿಧ ರೈತ ಸಂಘಟನೆಗಳ ಮುಖಂಡರಿಗೆ ಹಾಗೂ ಹೋರಾಟಗಾರರಿಗೆ ಎನ್ಎಚ್ ಶಿವಶಂಕರ ರೆಡ್ಡಿಯವರು ಕೃತಜ್ಞತೆಗಳನ್ನು ಸಲ್ಲಿಸಿದರು. ಹಾಗೂ ಇನ್ನು ಮುಂದೆಯೂ ಸಹ ರೈತರ ಪರ ಧ್ವನಿಯಾಗಿರಲು ಎಲ್ಲರಿಗೂ ಸಹ ಮನವಿಯನ್ನು ಮಾಡಿದರು.